ಅಲ್ಲ, ಈಟೊತ್ತಾಗಿ ಹುಡುಗಿ ಆಚೆಗದೆಲ್ಲ ಹೋಗಿದ್ದಳು? ಆ ಗಂಟೆ 9 ಆಯ್ತು. ಅಲ್ಲ, ಭಯ ಭಕ್ತಿ ಬೇಡವಾ? ಹಾ, ಏನ್ ಗಂಡು ಹುಡ್ಗನ? ಹಾ, ಊರ್ ಸುತ್ಕೊಂಬರಕ್ಕೆ? ಏ ಜಯ, ಹಿಂಗೆ ನೀನು ಬಿಡೋಣ, ನಾಳೆಕೊಂದಿನ ನೀನೇ ಅನುಭವಿಸ್ತೀಯ. ಅತ್ತೆಯವ್ರೆ, ಅವಳು ನನ್ಗೆ ಹೇಳ್ದೆ ಏನ್ ಹೋಗಿಲ್ಲ, ಹೇಳ್ಬಿಟ್ಟೆ ಹೋಗಿರೋದು. ನನ್ನ ಮಗಳು ಆ ಥರ ಅಲ್ಲ. ನನ್ನ ಮಗಳೇನು ಅಂತ ನನಗೆ ಚೆನ್ನಾಗಿ ಗೊತ್ತು ಅತ್ತೆ. ಹಾಗೆಲ್ಲ ಯಾವತ್ತೂ ನನ್ಗೆ ಹೇಳ್ದಂಗೆ ಹೋಗಲ್ಲ ಅವಳು. ಹಾ, ಇವಾಗ ನೀನು ವಯಸ್ಕೊಂಡು ಮಾತಾಡು, ಮಾತಾಡ್ ಮಾತಾಡ್ ಮಾತಾಡಿ ನಾಳೆಕೊಂದಿನ ತೋರಿಸ್ತಾಳೆ ಬುದ್ಧಿನ. ಏನೇ ಗೌಡ, ನೀನ್ ಎಂಡ್ರೆ ಹಿಂಗೆ ನಿನ್ನ ಮಗಳ ಕಡೆ ಸಪೋರ್ಟ್ ಮಾಡಿ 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 ಇಡ್ಲಿ ನೋಡು, ನಾಳೆಕೊಂದಿನ ಯಾವನಾರು ಕರ್ಕೊಂಡು ಓಡ್ಬಿಡ್ತಾಳತ್ತ. ಹಾ, ಮನೆ ಮಾನ ಮರ್ಯಾದೆ ಎಲ್ಲ ಕೊಚ್ಕೊಂಡು ಹೊರಟೋಗ್ತದ ಬೀದಿಲಿ.
ಏ ಜಯ, ಇಷ್ಟೊತ್ತಲ್ಲಿ ಯಾಕೆ ಕಳ್ಸಕ್ ಹೋದೆ ಅವಳನ್ನ? ಬೆಳಗ್ಗೆಗೆ ಹೋಗಿ ಮಾತಾಡ್ಕೊಂಡ್ ಬಂದಿದ್ರೆ ಆಗ್ತಿರ್ಲಿಲ್ವಾ? ಇಷ್ಟೊತ್ತಲ್ಲಿ ಹೋಗ್ಬೇಕಿತ್ತ?
ರೀ, ನೀವು ನಿಮ್ಮಮ್ಮ ಮಾತಾಡ್ದಂಗೆ ಮಾತಾಡ್ತಿರಲ್ಲ. ಮೊದಲು ನಮ್ಮ ಮಕ್ಳ ಮೇಲೆ ನಾವು ನಂಬಿಕೆ ಇಡಬೇಕು. ಹೆಣ್ಮಕ್ಳಾಗ್ಬಿಟ್ರೆ ನಂಬಿಕೆ ಇಡಬಾರ್ದಾ? ಕಟ್ಟಾಗಿ ಕೂರಿಸ್ಕೊಬೇಕಾ? ಅವಳೇನ್ ತುಂಬಾ ದೂರ ಹೋಗಿಲ್ಲ, ಇಲ್ಲೇ ಪಕ್ಕದಲ್ಲಿ ಹರ್ಷಿತನ ಮನೆಗೆ ಹೋಗಿದ್ದಾಳೆ. ಇಲ್ಲಿಂದ ಜೋರಾಗಿ ಲಕ್ಷ್ಮಿ ಅಂತ ಕೂಗಿದ್ರೆ ಅಲ್ಲಿವರೆಗೂ ಕೇಳಿಸುತ್ತೆ. ಏನ್ರಿ ನೀವು ಹೀಗ್ ಮಾತಾಡ್ತೀರಾ? ನೋಡು, ನೋಡ್ದಾ ನೋಡ್ದಾ, ಏನೋ ಹೇಳ್ತಿದ್ದೆ ದೊಡ್ಡದಾಗಿ. ಅಮ್ಮ ಹಂಗೆ ಹಿಂಗೆ ಅಂತ ಮಾಡ್ತೀನಿ ಮಾಡ್ತೀನಿ ಮಾತಾಡ್ತೀನಿ ನಿನ್ನ ಹತ್ರ. ಇಲ್ಲಿ ನೋಡಿದ್ರೆ ಎಲ್ಲ ಉಲ್ಟಾ ಪಲ್ಟಾ ನಂಗೆ ಕಾಣ್ತಾ ಇತ್ತು ನನಗೆ. ಅತ್ತೆ, ನೀವದೇನ್ ಅನ್ಕೊಂಡಿದ್ರೋ, ನಿಮ್ಮ ಮನ್ಸಲ್ಲಿ ಏನಿತ್ತೋ ನಮಿಗಂತೂ ಗೊತ್ತಿಲ್ಲ. ಆದ್ರೆ ನನಗೆ ನನ್ನ ಮಕ್ಳ ಮೇಲೆ ನಂಬಿಕೆ ಇದೆ. ಯಾರು ಏನ್ ಹೇಳಲಿ, ಸಾವಿರ ಹೇಳಲಿ, ನಾನಂತೂ ನಂಬಿಕೆ ಇಟ್ಕೊಂಡಿದ್ದೀನಿ. ಅವಳು ಇಲ್ಲೇ ಪಕ್ಕದಲ್ಲೇ ಹರ್ಷಿತನ ಮನೆಗೆ ಹೋಗಿರೋದು, ಇನ್ನೇನ್ ಬಂದ್ಬಿಡ್ತಾಳೆ. ಅದಕ್ಕೆ ಯಾಕೆ ಹಿಂಗೆಲ್ಲ ಮಾತಾಡ್ತೀರಾ? ಊಟಕ್ಕೆ ಕುತ್ಕೊಂಡಾಗ ಒಂದೆರಡು ಒಳ್ಳೆ ಮಾತಾಡಿ. ಅವಳ ಪಡಿಗಳು ಬರ್ತಾಳೆ, ಊಟ ಮಾಡ್ತಾಳೆ, ಮಲ್ಕೋತಾಳೆ. ನೋಡೋ ನೋಡೋ ಗೌಡ, ಅತ್ತೆ ನಾವ್ ಹೆಂಗನ ಮಾಡ್ಕೋತೀವಿ, ಬಾಯಿ ಮುಚ್ಕೊಂಡ್ ತಿಂದ್ ಎದ್ದೋಗ್ ಬಿದ್ಕೊಳ್ಳಿ ಅಂತ ಹೇಳ್ತಾವಳು ನಿನ್ ಹೆಂಡ್ತಿ. ಇದನ್ ಕೇಳಕ್ ನನ್ ಕರ್ಕ ಬಂದ ಇವನು. ಅಮ್ಮ, ಅರೆ ಲಕ್ಷ್ಮಿ ಬಂದೇ ಬಿಡ್ಲಲ್ಲ, ಬಾ ಮಗಳೇ ಬಾ, ಊಟ ಮಾಡುವಂತೆ ಬಾ. ಹರ್ಷಿತಾ ಏನ್ ಮಾಡ್ತಿದ್ಲು? ಹಾ ಅಮ್ಮ, ಹರ್ಷಿತಾ ಮನೆ ಹತ್ರನೇ ಇದ್ಲು. ಸ್ವಲ್ಪ ಹೊತ್ತು ಮಾತಾಡ್ಕೊಂಡ್ ಬಂದೆ. ಹಾ, ಅಲ್ಲ, ಇಷ್ಟೊತ್ತಲ್ಲಿ ಹೋಗಿ ಮಾತಾಡಂತದ್ದೇನ್ ನಿನಗೆ? ಬೆಳಿಗ್ಗೆ ಎದ್ದೋಗಿ ಮಾತಾಡಿದಿದ್ರೆ ಆಗ್ತಿರ್ಲಿಲ್ವೇನೋ.
ಲಕ್ಷ್ಮಿ, ಏನ್ ಇಷ್ಟೊತ್ತಲ್ಲಿ ಹೋಗಿ ಮಾತಾಡೋದು ನೀನು? ಹೆಣ್ಣು ಮಕ್ಕಳು ಹೆಂಗಿರಬೇಕೋ ಹಂಗಿರಬೇಕು. ಇದೇ ಕೊನೆ. ಇನ್ನೊಂದ್ಸರಿ ಇಷ್ಟೊತ್ತಲ್ಲೆಲ್ಲ ಕತ್ತಲಿ ಆಚೆಗೆ ಹೋಗೋದು, ಅವ್ರು ಮಾತಾಡ್ಸ್ಕೊಬತ್ತೀನಿ ಇವ್ರು ಮಾತಾಡ್ಸ್ಕೊಂಬತ್ತೀನಿ ಅಂತ ಹೋಗೋದು, ಇವೆಲ್ಲ ನನಗೆ ಗೊತ್ತಾಯ್ತೋ ಆಮೇಲೆ ಸರಿ ಇರಲ್ಲ ನೋಡು.
ಇಲ್ಲಪ್ಪ, ಅದು ಹರ್ಷಿತನ್ ಮಾತಾಡ್ಸ್ಕೊಂಬರಕ್ ಹೋಗಿದ್ದೆ.
ಅದೇನೆ, ಇಷ್ಟೊತ್ತಲ್ಲಿ ಯಾಕೆ ಹೋಗ್ಬೇಕು? ಬೆಳಗ್ಗೆ ಹೋದ್ರೆ ಆಗಲ್ವಾ? ಏನಂತ ಮುಖ್ಯವಾದ ಕೆಲಸ ನಿನ್ಗೆ ಅವಳ ಹತ್ರ? ಯಾರ್ಯಾರ ಹತ್ರ ಎಷ್ಟೆಷ್ಟಲ್ಲಿ ಇರಬೇಕೋ ಅಷ್ಟೆಷ್ಟಲ್ಲಿ ಇರಬೇಕು.
ಸರಿನಪ್ಪ. ರೀ, ಇವಾಗ ಏನಾಯ್ತು ಅಂತ ಹಿಂಗ್ ಮಾತಾಡ್ತಿದ್ರ ಇಬ್ರು? ಅವಳಿಗೂ ಬೇಜಾರಾಗತ್ತಲ್ವಾ? ಇವಾಗ ಹೋಗ್ ಬಂದಿದ್ದಾಳಲ್ವಾ, ಸುಮ್ನಿರಿ, ಅವಳು ಬೇಜಾರ್ ಮಾಡ್ಕೋತಾಳೆ. ಆಮೇಲೆ ಊಟನೇ ಬೇಡ ಅಂತಲ್ಲ ಅವಳು. ಹಾ, ಇಂಥ ಕಳ್ಳಾಟ್ಗಳೆಲ್ಲ ಯಾವಾಗ್ಲೋ ನೋಡ್ಬಿಟ್ಟಿದೀವಿ. ಊಟ ಬಿಡೋದು, ಮುನ್ಸ್ಕೊಳ್ಳೋದು, ಹಾ, ಇವೆಲ್ಲ ಜಾಗ ಇಲ್ಲ ನಮ್ಮ ಮನೇಲಿ. ಲಕ್ಷ್ಮಿ, ನೀನ್ ಬಾ, ಊಟ ಮಾಡು ಬಾ. ಹೆಣ್ಮಗ ಅನ್ನೋದು ಮೈ ಮೇಲೆ ಪರಿಜ್ಞಾನ ಇರಬೇಕು. ಗಂಡು ಬಿರಿ ಸುತ್ತದಂಗೆ ಸುತ್ಕೊಂಡಿದ್ರೆ ಆಗಲ್ಲ. ಹಾ, ಮಧ್ಯ ವಯಸ್ಸಿಗೆ ಬಂದಿದ್ಯಾ ನಂತ ಸುಮ್ ಸುಮ್ನೆ ಬೈಸ್ಕೋಬೇಡ. ಬೈದ್ರ ಮೇಲೆ ಇದೇನಪ್ಪ ಈ ಅಜ್ಜಿ ಇವತ್ತು ಬಂದ್ಬಿಟ್ಟು ಇವತ್ತಿಂದಾನೆ ಶುರು ಹಚ್ಕೊಂಡೈತಲ್ಲ ಅಂತ ಅನ್ಕೋಬೇಡ. ಹಾ, ನಿನ್ನೊಳ್ಳೇದು ಕೇಳೋದು, ನನ್ನ ಮಗನ ಒಳ್ಳೇದು ಕೇಳೋದು, ನನ್ನ ಮಗನ ಮರ್ಯಾದೆ ಪ್ರಶ್ನೆ. ಎಲ್ಲ ನಿಮ್ಮ ಅಮ್ಮನ ಬುದ್ಧಿನೇ ಕಲಿಬೇಡ.
ಅತ್ತೆ, ಸುಮ್ಮನೆ ಯಾಕೆ ಅವಳಿಗೆ ಇಷ್ಟೊಂದು ಹಿಂಸೆ ಕೊಡ್ತೀರಾ? ಇವಾಗ ಏನಂತ ತಪ್ಪು ಮಾಡಿದ್ದವಳು? ಯಾವ್ದಾದ್ರು ಹುಡ್ಗನ್ ಮಾತಾಡ್ಸ್ಕೊಂಬರಕ್ ಹೋಗಿದ್ಲಾ? ಇಲ್ವಲ್ಲ, ಹೋಗಿದ್ದು ಹುಡುಗಿ ಮನೆಗೆ, ಅದು ನಮ್ಮ ಪಕ್ಕದಲ್ಲಿರೋ ಮನೆಗೆ. ಅಷ್ಟಕ್ಕೆ ಇಷ್ಟೊಂದು ರಂಪಾಟ ಮಾಡೋ ಅವಶ್ಯಕತೆ ಇಲ್ಲ ಅತ್ತೆ. ನನ್ನ ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು, ಹೇಗೆ ಸಾಕ್ಬೇಕು, ಅವ್ರನ್ನ ಒಳ್ಳೆ ದಾರಿಗೆ ಹೇಗೆ ಕರ್ಕೊಂಡು ಹೋಗ್ಬೇಕಂತ ನನಗೆ ಚೆನ್ನಾಗಿ ಗೊತ್ತು.
ಜಯ, ನಾಲ್ಗೆ ಉದ್ದ ಆಗ್ತಾ ಇದೆ.
ನೀವು ಸುಮ್ಮನಿರಿ, ಹೆಣ್ಣಂಗೆಲ್ಲ ಅನ್ಸ್ಕೊಳ್ಳೋದಿಲ್ಲ ನಾನು. ಇಷ್ಟು ದಿನ ನೀವು ಅಂದಿದ್ದಾಯ್ತು, ಇವಾಗ ಇದು. ಸುಮ್ಮನೆ ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ನನ್ನ ಮಕ್ಳ ಕೈಲಿ ಕಣ್ಣೀರು ಹಾಕ್ಸೋದು ನನಗೊಂದು ಸ್ವಲ್ಪನೂ ಇಷ್ಟ ಆಗೋದಿಲ್ಲ. ಏನೋ ಒಳ್ಳೇದು ಹೇಳಿದ್ರೆ ಅದೇ ಇವಳಿಗೆ ಗೊತ್ತಾಗ್ತ ತಗ ಮುಂದಕ್ಕೆ. ಒಂಚೂರು ಹೆಚ್ಚು ಕಮ್ಮಿ ಆಗ್ಲಿ, ಆಗ ನಾನು ಮಾತಾಡ್ತೀನಿ. ಆಯ್ತಾಯ್ತು, ಮಾತಾಡೋರಂತೆ ತಿನ್ರಿ. ಲಕ್ಷ್ಮಿ, ಲಕ್ಷ್ಮಿ, ಯಾಕಮ್ಮ ಅಳ್ತಿದ್ಯಾ? ಇಲ್ಲಮ್ಮ. ಅಯ್ಯೋ, ಯಾಕೆ ಮಗಳೇ, ಯಾಕಮ್ಮ ಅಜ್ಜಿ ಹೀಗೆಲ್ಲ ಮಾತಾಡ್ತಾರೆ? ಅವ್ರು ಅನ್ನೋ ಮಾತಿಗೆ ನಂಗೆ ತುಂಬಾನೇ ಬೇಜಾರಾಗುತ್ತೆ. ಅವ್ರು ಯಾಕೆ ಬಂದ್ರು ಇಲ್ಲಿಗೆ? ನಾವ್ ಎಷ್ಟು ಚೆನ್ನಾಗಿದ್ವಿ. ಅವ್ರು ಬಂದಾಗಿಂದ ಅವ್ರ ಬಾಯಲ್ಲಿ ಬರೀ ಚುಚ್ಚು ಮಾತುಗಳೇ. ಹರೀಶಿಂಗ್ ಒಂಥರ ಮಾಡ್ತಾರೆ, ನನಗೊಂಥರ ಮಾಡ್ತಾರೆ. ಲಕ್ಷ್ಮಿ, ನಿಮ್ಮ ಅಜ್ಜಿ ಹಾಗೇನೆ, ನಿಮ್ಮಪ್ಪ ಕೂಡ ಹಾಗೇನೆ. ಅಮ್ಮ ಮಗ ಎಲ್ಲೋಗುತ್ತೆ ಅವ್ರ ಬುದ್ಧಿ? ಹೆಣ್ಮಕ್ಳು ಅಂದ್ರೆ ಕೇವಲ ಅವರಿಗೆ, ಅವರು ಒಂದು ಹೆಣ್ಣು ಅನ್ನೋದನ್ನ ಮರ್ತು ಬಿಡ್ತಾರೆ. ಅವ್ರಿಗೂ ಒಬ್ಳು ಮಗಳಿದ್ದಾಳೆ, ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಅದು ಅಲ್ಲದೆ ನೀನು ಮದುವೆ ಆಗೋದಿಲ್ಲ ಇಷ್ಟು ಬೇಗ, ನಾನು ಓದಬೇಕು, ಆಮೇಲೆ ಅವ್ರು ಕೊಟ್ಟಿದ್ದ ಕಜ್ಜಾಯನ ಬೇರೆ ವಾಪಸ್ ಕೊಟ್ಬಿಟ್ಟಿಯಲ್ಲ, ಅದೇ ಸಿಟ್ಟು ಅವ್ರಿಗೆ. ಅದಕ್ಕೆ ಹೀಗೆಲ್ಲ ಬೇಕಂತಾನೆ ಮಾತಾಡಿರೋದು. ಬೇಜಾರು ಮಾಡ್ಕೋಬೇಡ ಮಗಳೇ. ಅವ್ರು ಏನಾದರೂ ಅನ್ಕೊಳ್ಳಿ, ಸಾವಿರ ಅನ್ಕೊಳ್ಳಿ, ಬೈಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ನಿನಗೆ ಅದ್ರ ಬಗ್ಗೆ ಗಮನ ಹೋಗಬಾರ್ದು. ನೀನು ನಿನ್ನ ಮುಂದಿನ ಗುರಿ ಏನು ಇಟ್ಕೊಂಡಿದ್ಯಾ ಅದ್ರ ಕಡೆ ಅಷ್ಟೇ ಗಮನ ಇರಬೇಕು. ನಾನು ನಿನ್ನ ಕಡೆ ಇದ್ದೀನಿ. ಇನ್ನೊಂದು 3 ವರ್ಷ ಅಂದೆ ಅಲ್ವಾ ಓದೋದು, ಅದು ಮುಗಿದ್ಮೇಲೆ ನೀನು ಸಿಟಿಗೆ ಹೋಗ್ಬಿಡು. ನಮ್ದು ಹೆಂಗೋ ಹಣೆ ಬರ ಇದ್ದಾಗ ಆಗುತ್ತೆ. ಇಲ್ಲ ಅಮ್ಮ, ನಾನೊಬ್ಬಳೇ ಹೋಗೋದಿಲ್ಲ, ನಿನ್ನನ್ನು ಹರೀಶನು ಕರ್ಕೊಂಡೇ ಹೋಗ್ತೀನಿ. ಅದು ನೋಡೋಣ ಮುಂದಕ್ಕೆ. ಆದರೆ ಸದ್ಯಕ್ಕೆ ಅವೆಲ್ಲ ಆಗಬೇಕು ಅಂತಂದರೆ ನೀನು ಇವಾಗ ಧೈರ್ಯವಾಗಿರಬೇಕು. ಏನು ನೀನು ಇಷ್ಟಿಷ್ಟಕ್ಕೆಲ್ಲ ಹತ್ಕೊಂಡು? ನನ್ನಿಂದನೇ ಬಂತು ಅನ್ಸುತ್ತೆ ಈ ಬುದ್ಧಿ. ನಾನು ಇಷ್ಟು ದಿನ ಇಷ್ಟಿಷ್ಟಕ್ಕೆ ಹತ್ಕೊಂಡು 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 ಬಂದೆ ಅಲ್ವಾ, ನನ್ನ ನೋಡಿ ನೀನು ಅದನ್ನೇ ಕಲ್ತು ಬಿಟ್ಟಿದ್ಯಾ. ಇಲ್ಲ ಮಗಳೇ, ಹೀಗಿದ್ರೆ ಆಗೋದಿಲ್ಲ. ಏನೇ ಬಂದ್ರೂ ಎದುರಿಸ್ಬೇಕು. ಅತ್ರೆ ಅವ್ರಿಗಿನ್ನ ಖುಷಿ ಆಗುತ್ತೆ ಇನ್ನೂ ಅಂತಾರೆ. ನೀನು ಅಳ್ಬೇಡ, ಧೈರ್ಯವಾಗಿ ಮಾತಾಡು, ನಾನಿದ್ದೀನಿ. ಇವಾಗ ನೀನು ಮಲ್ಕೋ. ಇನ್ನೊಂದು ವಾರ ಇದೆ ಅಂದಲ್ವಾ ಕಾಲೇಜು, ನಾಳೆಗೆ ದುಡ್ಡು ಇಸ್ಕೊಂಬತ್ತೀನಿ ಚೀಟಿ ಹತ್ರ. ಹೋಗ್ಬಿಟ್ಟು ಹರ್ಷಿತನ ಜೊತೆ ನಿನ್ಗೆ ಯಾವ್ಯಾವ ಬಟ್ಟೆ ಬೇಕೋ ತಗೊಂಡ್ ಬಾ. ಸರಿನಮ್ಮ, ಆಯ್ತು. ಇವಾಗ ಅಳ್ಬೇಡ, ಮಲ್ಕೋ ನೀನು. ಅನ್ನೋರು ಚೆನ್ನಾಗೆ ಅನ್ಲಿ, ದೇವ್ರಿದಾನಲ್ವಾ, ದೇವ್ರು ಕೂಡ ಎಲ್ಲ ನೋಡ್ತಿರ್ತಾನೆ. ಇದೆಲ್ಲ ಅವ್ರ ಕರ್ಮಗಳು ತುಂಬಬೇಕಲ್ವಾ, ಮಾಡ್ಲಿ ಮಾಡ್ಲಿ, ಅದೇನ್ ಕರ್ಮಗಳು ಮಾಡ್ತಾರೋ ಕೊನೆಗೆ ಅವರೇ ಅನುಭವಿಸೋದು, ಅದನ್ನ ಮರ್ತು ಬಿಡ್ತಾರೆ. ಮಲ್ಕೊಮ್ಮ, ಮಲ್ಕೊ.
ಅಲ್ಲ ಕಣಲ್ಲ, ನೀನ್ ಕರ್ಕ ಬರುವಾಗ ಏನಂತ ಅಂದಿದ್ದೆ ನನಗೆ? ಭಯವಾಗಿ ಇಟ್ಕೊಂಡಿದ್ದೀನಿ ಅಂತ ಅಂದೆ. ಅಂದಿದ್ದೇನು ಇಲ್ಲ ಆಗ್ತಿರೋದೇನು? ಬರೀ ಸುಳ್ಳು ಸುಳ್ಳನ್ನ ಹೇಳ್ಬಿಟ್ಟು ಕರ್ಕ ಬಂದಲ್ಲ. ಹಿಂಗಾದ್ರೆ ನಂಗೆ ಯಾಕೋ ಸರಿ ಹೋಗಲ್ಲ. ನಿನ್ ಕಂಡ್ರೆ ನಿನ್ ಹೆಂಡ್ತಿಗೂ ಭಯ ಇಲ್ಲ, ಮಕ್ಕಳಂತೂ ಅವಳು ಹೇಳ್ದಂಗೆ ಕೇಳ್ತವೆ. ಕೊನೆಗೆ ಆ ಲಕ್ಷ್ಮಿ ಮದುವೆಗೆ ಒಪ್ಕೊಳ್ಳಿಲ್ವಲ್ಲ. ಬಿಡಲ್ಲ ನಾನು. ನಾನು ಎಲ್ಲಿರ್ತೀನೋ ನಾನು ಹೇಳ್ದಂಗೆ ನಡಿಬೇಕಲ್ಲಿ. ನಿನ್ನ ಹೆಂಡತಿಗೆ ನನ್ನ ಮೇಲೆ ಭಯನೇ ಇಲ್ಲ. ಬರ್ಸ್ತೀನಿ ಬರ್ಸ್ತೀನಿ, ಭಯನ ಬರ್ಸ್ತೀನಿ. ಒಂದ್ ಕೆಲಸ ಮಾಡಿದ್ರೆ ಹೆಂಗೆ? ಅದೇನೋ ಮುಂದಕ್ಕೆ ಓದ್ಬೇಕಂತ ಅವಳಲ್ಲ ನಿನ್ನ ಮಗಳು, ಆ ಕಾಲೇಜ್ ಫೀಸ್ ಕಟ್ಬೇಡ ನೀನು. ಏನಂತಿಲ್ಲ? ಹಲ್ಕಟ್ಪಡೆ ಹಲ್ಕಟ್ಪಡೆ, ಅವಾಲಿಂದ ಬಡ್ಕತ್ತಿದ್ದೀನಿ ಒಬ್ಳೆ, ಇವ್ನು ಬಿದ್ಕೊಂಡು ಗೊರಕೆ ಹೊಡಿತಾವನೆ. ಅಬ್ಬಬ್ಬ, ಎಲ್ಲ ಅವ್ರ ಅಪ್ಪನ ಬುದ್ಧಿನೇ. ಇವನ್ ಜವಾಬ್ದಾರಿಯಾಗಿ ಇದ್ದಿದ್ರೆ ಇವ್ ಯಾಕೆ ಹಿಂಗಾಡ್ತಿದ್ವು? ಹಾಳಾಗೋಗ್ಲಿ ಬಿದ್ಕತ್ತ. ಈಗ ಎದ್ದೊಡ್ಸಿದ್ರೆ ಎಲ್ಲಿ ಎದ್ದಳ್ತೀಯ ನೀನು? ಚಿಕ್ಕ ವಯಸ್ಸಿಂದನೂ ಕುಂಭಕರ್ಣನೇ ನೀನು. ಎಲ್ಲ ನನ್ನ ಕರ್ಮ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ಪ್ರತಿದಿನ 2ರಿಂದ 3 ವಿಡಿಯೋನ ಹಾಕ್ತಾ ಇದ್ದೀನಿ ನೋಡಿ. ಯಾವ ಎಪಿಸೋಡ್ನು ಮಿಸ್ ಮಾಡ್ಕೋಬೇಡಿ. ಇನ್ನೂ 25 ಎಪಿಸೋಡ್ ಅಷ್ಟೇ ಆಗಿರೋದು. ಹಳೆ ವೀಡಿಯೋಸ್ನ ಯಾರ್ಯಾರೆಲ್ಲ ನೋಡ್ಕೊ ಬಂದಿಲ್ಲ ನೋಡ್ಕೊಂಡು ಬನ್ನಿ. ಯಾಕಂದರೆ ಇದೊಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಇರೋದ್ರಿಂದ ಒಂದಕ್ಕೊಂದು ಲಿಂಕ್ ಇರುತ್ತೆ. ಕತೆ ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ತಪ್ಪದೆ ನೋಡಿ. ಇವತ್ತೇ ಇನ್ನೊಂದು ವಿಡಿಯೋ ಕೂಡ ಪ್ರಸಾರ ಆಗುತ್ತೆ. ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.